ನಿಶ್ವಿಕಾ, ಆಕ್ಚುಲಿ ನೀವು ಇವರೆಲ್ಲರಿಗಿಂತ ತುಂಬಾ ದೊಡ್ಡ heroine.
Yeah.
As A ಅದೇ ಎಕ್ಸ್ಪೀರಿಯನ್ಸ್ ವೈಸ್ ನೀವು ಚಿಕ್ಕವರು ಅಂತ ಹೇಳ್ಬಾರ್ದು ಅಂತ ದೊಡ್ಡವರು ಅಂತ ಹೇಳ್ತಿದ್ದೀನಿ ಅಷ್ಟೇ. ಸೊ ಹೆಂಗಿತ್ತು ನಿಮಗೆ ಇವರೆಲ್ಲರ ಜೊತೆ ಮತ್ತೆ ಕಂಟೆಸ್ಟೆಂಟ್ಸ್ಗಳ ಜೊತೆ ಒಂದು ಜರ್ನಿ ಇತ್ತಲ್ಲ, ಅದನ್ನ ಡಿಸ್ಕಸ್ ಮಾಡೋದು?
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು. ಮೊದಲನೇದಾಗಿ ನಾನು ಝೀ ಅವ್ರು ನನ್ನ ಅಪ್ರೋಚ್ ಮಾಡಿದಾಗ ನಾನು ಅದನ್ನೇ ಕ್ವೆಶನ್ ಕೇಳಿದೆ, because panel ಎಂಥ ದೊಡ್ಡ ದೊಡ್ಡ ಯುನೋ ಟ್ಯಾಲೆಂಟೆಡ್, ತುಂಬ ಕೆಲಸ ಮಾಡಿ ಹೆಸರು ಮಾಡಿರೋವಂಥ ಒಂದು ಪ್ಯಾನಲ್ ಇತ್ತು. ಸೊ ಅದ್ರ ಮಧ್ಯೆ ನನ್ನ ಹೆಸರು ಬಂದಾಗ ನನಗೆ ಮೊದಲನೇದಾಗಿ ಹೆಮ್ಮೆ ಆಯಿತು, ಓಕೆ ಇಷ್ಟು ಜನರಲ್ಲಿ ನನ್ನ ಹೆಸರನ್ನ ಪಿಕ್ ಮಾಡಿದ್ದಾರೆ, ಅವ್ರೇನೋ ಒಂದು ನೋಡಿನೇ ಹೆಸರು ಪಿಕ್ ಮಾಡಿರ್ತಾರೆ ಅಂತ. ಆ, ಅದು ಬಿಟ್ಟು ಕಂಟೆಸ್ಟೆಂಟ್ಸ್ ಕಂಟೆಸ್ಟೆಂಟ್ಸ್ ಜೊತೆ ನನ್ನ ಒಂದು ಒಡನಾಟ, ಫ್ರೆಂಡ್ಶಿಪ್ ಇತ್ತು. ನಾನು ಮೋಸ್ಟ್ಲಿ ಅವ್ರಿಗೆ ಮೆಂಟರ್ ಆಗಿ ಅಥವಾ ಗೈಡ್ ಆಗಿ ಆ, ಎಲ್ಲೂ ನಾನು ಅವ್ರ ಜೊತೆ ಆ, ಒಂದು ಸಂಬಂಧ ಬೆಳೆಸಿಲ್ಲ. ನಾನು ಎಲ್ಲ ಎಲ್ಲಾದ್ರೂ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೋ ಅಷ್ಟು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. Journey overall, especially with these three people, was mind blowing. Even Anu also. ತುಂಬ ಬೇಜಾರಾಗ್ತದೆ ಇಷ್ಟು ಬೇಗ ಫಿನಾಲೆವರೆಗೂ ಬಂದಿದ್ದೀವಿ ಅಂತ. ಹೋಪ್ಫುಲಿ ಸೀಸನ್ ಟು ನಡೆಯುತ್ತೆ.
ನಾವೆಲ್ಲ ಆಕ್ಚುಲಿ ಜಡ್ಜ್ ಥರನೇ ಇರಲಿಲ್ಲ.
ಯಾ, ಎಲ್ಲೂ ಹೌದು.
We really enjoyed.
ನೀವ್ ಹೇಳ್ದಂಗೆ ನಮಗೂ ಹಂಗೆ ಅನಿಸ್ತಿದೆ, ಇಷ್ಟು ಬೇಗ ಫೈನಲ್ ಆಗಿ ಪ್ರೆಸ್ ಮೀಟ್ ಮಾಡ್ತಿದೀವ ಅಂತ.
ಹೌದು.
ಸೊ ಅಷ್ಟು ಬ್ಯೂಟಿಫುಲ್ ಆಗಿತ್ತು ಜರ್ನಿ. ಬಟ್ ನಿಮ್ಮ ಇಷ್ಟು ಜನರ ಕಾಂಟ್ರಿಬ್ಯೂಷನ್ ಈಗ ನಾವು ಸ್ಕ್ರೀನ್ ಮೇಲೆ ನೋಡ್ತೀವಿ ಅಲ್ವಾ?
Oh.
ಏ, ಇಲ್ಲ, ಇದೆಲ್ಲ ಅವ್ರ ಕಾಂಟ್ರಿಬ್ಯೂಷನ್, ನಾವೆಲ್ಲ
Yeah.
ಅಲ್ಲ, ನೀವೇನೇನು ನೀವೇನೇನು ಹೇಳ್ಕೊಟ್ಟಿದ್ದೀರೋ ಗೊತ್ತಿಲ್ಲ ಅಲ್ಲ, ಈಗ ಅಲ್ಲಿ ಗೊತ್ತಾಗುತ್ತೆ ಅವ್ರು ಹೆಂಗ್ ಆಕ್ಟ್ ಮಾಡಿದ್ದಾರೆ ಅಂತ.
we just try to help. Yeah ಹೌದು, ಯಾ.